Hi friends.
ಎಲ್ಲರಿಗೂ ನಮಸ್ಕಾರ. Rekha Shuchi Ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ನಿಮಗೆ ಡಾಬಾ ಸ್ಟೈಲಲ್ಲಿ ಮಾಡುವಂತಹ ತವಾ ಕಬಾಬ್ನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ನಾನು ಒಂದು ಕೆ ಜಿ ಚಿಕನನ್ನು ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನ್ಗೆ ಅರ್ಧ ಸ್ಪೂನು ಪುಡಿ ಉಪ್ಪನ್ನು ಬಳಸ್ತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ನೋಡಿ ಬಳಸ್ಕೊಳ್ಳಿ. ನಂತರ ಅರ್ಧ ಸ್ಪೂನು ಮೆಣಸಿನ ಪುಡಿ, ಒಂದು ಸ್ಪೂನು ಜೋಳದ ಹಿಟ್ಟು. ಜೋಳದ ಹಿಟ್ಟು ಇಲ್ಲ ಅಂತ ಹೇಳಿದ್ರೆ ನೀವು ಅಕ್ಕಿ ಹಿಟ್ಟನ್ನು ಬೇಕಾದರೂ ಒಂದು ಸ್ಪೂನು ಬಳಸ್ಕೋಬೋದು, ಯಾವುದಾದ್ರೂ ಒಂದನ್ನು ಬಳಸ್ಕೊಳ್ಳಿ. ಅರ್ಧ ಸ್ಪೂನು ಅರಿಶಿಣದ ಪುಡಿ, ಅರ್ಧ ಸ್ಪೂನು ಮೆಣಸಿನಕಾಯಿಯ ಪುಡಿ. ನಿಮ್ಮ ಖಾರ ಬೇಕು ಅಂದರೆ ಇನ್ನು ಅರ್ಧ ಸ್ಪೂನು ಆ್ಯಡ್ ಮಾಡ್ಕೋಬೋದು ನೀವು. ಹಾಗೆ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂತಹ ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಬಳಸ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಿಂತ ನೀವು ಮನೆಯಲ್ಲೇ ಮಾಡಿರುವಂಥ ಪೇಸ್ಟ್ನ ಬಳಸ್ಕೊಳ್ಳಿ, ತುಂಬಾ ಫ್ಲೇವರು ಚೆನ್ನಾಗಿ ಬರುತ್ತೆ ತವಾ ಕಬಾಬಲ್ಲಿ. ಅರ್ಧ ಸ್ಪೂನ್ ಅರ್ಧ ಒಂದು ನಿಂಬೆಹಣ್ಣಿನ ರಸವನ್ನು ನಾನು ಬಳಸ್ಕೊತಾ ಇದ್ದೀನಿ. ಈ ಮೊದಲೇ ನಾವು ಕಲಸುವಾಗಲೇ ನಿಂಬೆಹಣ್ಣಿನ ರಸವನ್ನು ಚಿಕನ್ ಪೀಸಿಗೆ ಸೇರಿಸೋದ್ರಿಂದ ಹುಳಿಯ ಅಂಶ ಚೆನ್ನಾಗೆ ಚಿಕನ್ ಪೀಸ್ಗೆ ಹತ್ತುತ್ತೆ ಮಸಾಲೆ ಜೊತೆಗೆ. ಹಾಗಾಗಿ ಒಂದು ಮೊಟ್ಟೆಯನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಹಾಕೋದ್ರಿಂದ ಚಿಕನ್ ಪೀಸಸ್ಸು ಕ್ರಿಸ್ಪಿ ಬರುತ್ತೆ ಮತ್ತು ಒಳಗಡೆ ಒಂದು ಚಿಕನ್ ಬೆಂದಾಗ ಸ್ಮೂತ್ ಮಾಡುತ್ತೆ. ನಂತರ ಒಂದು ಸ್ಪೂನಷ್ಟು ನಾನು ಮೊಸರನ್ನು ಬಳಸ್ಕೊತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಸಹ ಚಿಕನ್ನು ಸಾಫ್ಟ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಟೆನ್ ರುಪೀಸ್ದು ತೇಜು ಕಬಾಬ್ ಪೌಡರ್ ಬರುತ್ತಲ್ಲ, ಅಷ್ಟು ಅಷ್ಟು ಪ್ರಮಾಣದಲ್ಲಿ ನಾನು ಕಬಾಬ್ ಪೌಡ್ರನ್ನು ಬಳಸ್ಕೊತಾ ಇದ್ದೀನಿ ನಾನು. ನಂತರ ಎಲ್ಲ ಚೆನ್ನಾಗಿ ನೀವು ಮಿಕ್ಸ್ ಕೊಡಿ. ಈ ಒಂದು ಹಾಕಿರುವಂತಹ ಎಲ್ಲ ಒಂದು ಮಸಾಲ ಸಾಮಗ್ರಿಗಳು ಚಿಕನ್ ಪೀಸ್ಗಳಿಗೆ ಹತ್ತಬೇಕು. ಆ ರೀತಿಯಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ನಾನು ಕೈಯಲ್ಲೇ ಬಳಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಬಳಸೋಕೆ ಇಷ್ಟ ಇಲ್ಲದೆ ಇರೋರು ಸ್ಪೂನನ್ನು ಬಳಸಿ ಸಹ ನೀವು ಮಿಕ್ಸ್ ಮಾಡ್ಕೋಬೋದು. ಕೈಯಲ್ಲಿ ಮಾಡೋದ್ರಿಂದ ಚಿಕನ್ಗೆ ಮಸಾಲೆ ಚೆನ್ನಾಗಿ ಹತ್ತುತ್ತೆ. ಹಂಗಾಗಿ ನಾನು ಕೈಯಲ್ಲೇ ಕಲಿಸ್ಕೊಂಡಿದ್ದೀನಿ. ನೋಡಿ, ಕಲಸಿದ ನಂತರ ಈ ರೀತಿಯಲ್ಲಿ ತವಾ ಕಬಾಬ್ದು ಕಾಣಿಸ್ತಾ ಇದೆ. ಚಿಕನ್ ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತ ನೋಡ್ತಾ ಇರ್ಬೋದು. ನಂತರ ಒಂದು ಬಾಕ್ಸ್ಗೆ ನಾನು ಈ ಚಿಕನಿನ ಪೀಸ್ಗಳನ್ನೆಲ್ಲ ಶೇಖರಣೆ ಮಾಡಿ ಎರಡರಿಂದ ಮೂರು ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇರಿಸ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇರಿಸೋದ್ರಿಂದ ತವಾ ಕಬಾಬು ತುಂಬಾ ಚೆನ್ನಾಗಿ ಬರುತ್ತೆ. ಇಮಿಡಿಯೇಟ್ ನೀವು ತವಾ ಕಬಾಬ್ನ ಹಾಕೋ ಕರಿಯೋದಕ್ಕೆ ಹೋಗಬಾರ್ದು. ಫ್ರಿಜ್ಜಲ್ಲಿ ಇನ್ನೇನು ನಾವು ಕರಿತೀವಿ ಅನ್ನೋ ಹಾಫ್ ಆನ್ ಅವರ್ ಮುಂಚೆನೇ ಆಚೆ ತೆಗೆದಿಟ್ಬಿಟ್ಟು ಆಮೇಲೆ ನೀವು ಕರಿಬೇಕು.
ಇಲ್ಲಾಂದರೆ ಆ ತವಾಗೆ ಚಿಕನ್ ಪೀಸಸ್ಸು ಕಚ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ ಕೋಲ್ಡ್ ಆಗಿರೋದ್ರಿಂದ. ನೋಡಿ, ಹೀಗೆ ತೆಗೆದಿಟ್ಕೊಂಡಿದ್ದೀನಿ ನಾನು. ಎರಡು ಅವರ್ ಆದಮೇಲೆ ಒಂದು ತವಾವನ್ನು ಇಟ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಸವರಿ ಚಿಕನ್ ಪೀಸ್ಗಳನ್ನೆಲ್ಲ ನಾನು ಹಾಕ್ಕೊಳ್ತಾ ಹೋಗ್ತಾಯಿದ್ದೀನಿ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಇದ್ರೇ ಸಾಕು. ಇದಕ್ಕೆ ಎಣ್ಣೆ ಜಾಸ್ತಿ ನಾವು ಮಾಮೂಲಿ ಕಬಾಬ್ ಕರಿತೀವಲ್ಲ, ಆ ಪ್ರಮಾಣದಲ್ಲಿ ಎಣ್ಣೆನೂ ಬೇಕಲ್ಲ, ಎಣ್ಣೆ ವೇಸ್ಟ್ ಆಗುತ್ತಂತ ಕೊರಗೋದು ಬೇಕಾಗೋದಿಲ್ಲ. ಡಯಟ್ ಕಾನ್ಷಿಯಸ್ ಇರೋರಿಗೂ ಸಹ ಒಳ್ಳೆ ಫುಡ್ಡು. ಈ ರೀತಿ ತಿರುಗಿಸಿ ಎರಡು ಮುಖದಲ್ಲೂ ಸಹ ನೀವು ಕರ್ಕೋಬೇಕು. ಗೊತ್ತಾಯ್ತಲ್ಲ ತವಾ ಕಬಾಬ್ ಮಾಡುವುದು ಹೇಗೆ ಅಂತೇಳಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನಮ್ಮ ಚಾನಲಾದಂತಹ Rekha Shuchi Ruchiಯಲ್ಲಿ ಟೇಸ್ಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.